ಇವತ್ತು ಅಪ್ಪಂದರ ದಿನ, ವಿಶ್ವ ಅಪ್ಪಂದರ ದಿನದ ದಿನಾಚರಣೆಗಳನ್ನ ಕನ್ನಡ ನಾಡಿನ ಮಹಾಜನತೆಗೆ ಜೆ ಡಿ ಎಸ್ ಪಕ್ಷದ ಪರವಾಗಿ ಸಲ್ಲಿಸ್ತೇವೆ. ಅಧ್ಯಕ್ಷ ಬರೀಲಿ ಸಲ್ಲಿಸ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಪಕ್ಷ ಜನತಾ ಪರಿವಾರದ ರೂಪದಲ್ಲಿ ಜನತಾ ಪಕ್ಷದಿಂದ ಇಂದಿನವರೆಗೂ ಏನು ಸಾಗಿ ಬಂದಿದೆ, ಇಡೀ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ನಾಯಕರುಗಳೆಲ್ಲರೂ ದೇವೇಗೌಡಜಿಯವರನ್ನ ಅಪ್ಪಾಜಿಯವರು ಅಂತ ಕರೀತಾರೆ. ಸೊ ಇಡೀ ರಾಜ್ಯದ ಎಲ್ಲ ನಾಯಕರುಗಳ ಪರವಾಗಿ ಸನ್ಮಾನಿಸಿ ದೇವೇಗೌಡಜಿಯವರಿಗೆ ಶತಾಯುಷಗಳಾಗಲಿ, ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ದೇಶ ಮತ್ತು ರಾಜ್ಯದ ಸಮಸ್ಯೆಗಳನ್ನ, ಜ್ವಲಂತ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಸಾಧ್ಯವಾಗಲಿ ಅಂತೇಳಿ ಅಪ್ಪಾಜಿ ದೇವೇಗೌಡರು ಅವರಿಗೆ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಬಯಸ್ತೇವೆ. ಹಾಗೆ ನಾಡದೇವತೆ ಚಾಮುಂಡೇಶ್ವರಿ ಮತ್ತು ಭಾರತ್ ಮಾತೆ ದೇವೇಗೌಡಜಿಯವರಿಗೆ ಈ ರಾಷ್ಟ್ರದ ರಾಜಕೀಯ ದಿಕ್ಸೂಚಿಯನ್ನು ಸಹ ಜನಪ್ರಿಯ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರಿಗೆ ಸೂಕ್ತ ಸಹಕಾರ ಕೊಡೋದ್ರ ಮೂಲಕ ಇಡೀ ಭಾರತ ದೇಶ ವಿಶ್ವಮಾನವರಾಗಲಿ, ವಿಶ್ವಗುರುವಾಗಲಿ ಅನ್ನೋ ಆಶಯದೊಂದಿಗೆ ದೇವೇಗೌಡರಿಗೆ ಇನ್ನೂ ಹೆಚ್ಚಿನ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯು, ಆರೋಗ್ಯ, ಶಕ್ತಿ, ಚೈತನ್ಯ ನಾಡದೇವತೆ ಚಾಮುಂಡೇಶ್ವರಿ ದಯಪಾಲಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ ಬಯಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮದ ವಿಚಾರಕ್ಕೆ ಬಂದಾಗ ಅದೇ ಅಪ್ಪಾಜಿಯವರ ಮಾರ್ಗದರ್ಶನ, ದೇವೇಗೌಡಜಿಯವರ ಮಾರ್ಗದರ್ಶನದಲ್ಲಿ ದೆಹಲಿಯ ಕೆಂಪುಕೋಟೆಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಿದಂತ ಪಕ್ಷದ ನಮ್ಮ ನಮ್ಮ ಪಕ್ಷದ ಅಧಿನಾಯಕರೇನಿದ್ರು ಆ ಪಕ್ಷ ಮುಂದಿನ ದಿನಮಾನಗಳಲ್ಲೂ ಸಹ ಕರ್ನಾಟಕದಲ್ಲಿ ಜನಪರ, ಜನಪ್ರಿಯ, ಜನಚಿಂತಕ ನಾಡ ಪಕ್ಷವಾಗಿ, ಬಲಿಷ್ಠ ಪ್ರಾದೇಶಿಕ ಪಕ್ಷವಾಗಿ ಹೊರಹೊಮ್ಮಲಿ ಅಂತೇಳಿ ಕಳೆದ ಸಾಲಿನಲ್ಲಿ ನಾವೇನು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ವಿ, ಜನತಾ ಜಲಧಾರೆ ಇರ್ಬೋದು, ಕನ್ನಡ ನಾಡಿನ ಎಲ್ಲ ಪ್ರದೇಶಗಳಿಗೂ ಎಲ್ಲ ಜನತೆಗೂ ನೀರು ಹರಿಸತಕ್ಕಂಥ ಕಾರ್ಯಕ್ರಮ, ಜನತಾ ಮಿತ್ರ ಕಾರ್ಯಕ್ರಮ ಇರ್ಬೋದು, ಜನಪರವಾದಂಥ ಕಾರ್ಯಕ್ರಮಗಳನ್ನ ನಾಡಿನ ಜನರ ಮನೆ ಬಾಗಿಲಿಗೆ ಮುಟ್ಟಿಸ್ತಕ್ಕಂಥ ಕಾರ್ಯಕ್ರಮ, ಆನಂತರ ಜಲಧಾರೆ, ಆನಂತರ ಇಡೀ ರಾಜ್ಯದ ನೂರ ಇಪ್ಪತ್ತೂರು ಸ್ಥಾನಗಳನ್ನ ಗೆಲ್ಲುವ ಗುರಿಯೊಂದಿಗೆ ರಾಜ್ಯದ ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಕರ್ನಾಟಕವನ್ನ ಇಡೀ ಭಾರತ ದೇಶದಲ್ಲಿ ಮಾದರಿ ಮಾಡುವುದಕ್ಕೋಸ್ಕರ ಕುಮಾರಣ್ಣವರ ನಾಯಕತ್ವದಲ್ಲಿ ಏನು ಪಂಚರತ್ನ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ವಿ. ಆ ಪಂಚರತ್ನ ಕಲ್ಪನೆಗಳಿಗೆ ಮತ್ತೊಮ್ಮೆ ನಮ್ಮ ಪಕ್ಷವನ್ನ ಸಜ್ಜುಗೊಳಿಸಬೇಕಂತ ಅವಶ್ಯಕತೆ ಇರೋದ್ರಿಂದ ಈ ಬಲಿಷ್ಠವಾಗಿ ದೇಶದಲ್ಲಿ ಯಶಸ್ವಿಯಾಗಿ ನಡೀತಾ ಇರತಕ್ಕಂಥ ಸನ್ಮಾನ್ಯ ಶ್ರೀ ಮೋದಿಜಿಯವರ ಆಡಳಿತದಲ್ಲಿ ನಾವು ಮು- ಪಕ್ಷ ಪಾಲುದಾರರಾಗಿದ್ರೂ ಸಹ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಿಕೊಂಡು ಇಡೀ ರಾಜ್ಯದಲ್ಲಿ ಸ್ಥಳೀಯವಾಗಿ ನಮ್ಮ ಪಕ್ಷದ ಅಸ್ತಿತ್ವ, ಶಕ್ತಿ, ಸಾಮರ್ಥ್ಯ ಏನಿದೆ, ಇನ್ನೂ ಬಲಿಷ್ಠವಾಗಿ ಕಾರ್ಯಕರ್ತರುಗಳು ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಕೆಲಸ ಮಾಡ್ತಾ ಇದ್ದಾರೆ. ಸ್ಥಳೀಯ ಸಂಸ್ಥೆಗಳಿರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಮುಂದೆ ಹತ್ತ- ಹತ್ತಿರದಲ್ಲಿ ಎದುರಾಗ್ತಕ್ಕಂಥ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ, ನಗರ ಪಾಲಿಕೆ, ಈ ಎಲ್ಲ ಚುನಾವಣೆಗಳನ್ನು ಸಮರ್ಥವಾಗಿ ಎದುರಿಸೋದಕ್ಕೆ ಪ್ರಾದೇಶಿಕ ಪಕ್ಷ ನಮ್ಮ ಶಕ್ತಿಯಲ್ಲಿ ಬಲಿಷ್ಠವಾಗಿದೆ. ಅಲ್ಲಿ ನಮ್ಮ ಪಕ್ಷದ ಯಶಸ್ಸನ್ನು ಸಾಧಿಸಿ ದೇವೇಗೌಡಾಜಿಯವರು ಮತ್ತು ಕುಮಾರಣ್ಣವರ ಕೈ ಬಲಪಡಿಸ್ತಕ್ಕಂಥ ಅವಶ್ಯಕತೆ ಇದೆ. ಯಾಕಂದ್ರೆ ಈ- ಈಗ ಬದಲಾದಂಥ ರಾಜಕೀಯ ಸನ್ನಿವೇಶದಲ್ಲಿ ಮಾನ್ಯ ಶ್ರೀ ಮೋದಿಜಿಯವರು ಪ್ರಾರಂಭಿಕವಾಗಿ ಅವರು ಪಕ್ಷದ ರಾಜ್ಯಾಧ್ಯಕ್ಷರು ಇರೋದ್ರಿಂದ, ಕುಮಾರಣ್ಣವರು ಮತ್ತು ದೇವೇಗೌಡರ ಸೇವೆ ಈ ರಾಜ್ಯಕ್ಕೆ ಅವಶ್ಯಕತೆ ಇರೋದ್ರಿಂದ, ಅವರ ಕಾರ್ಯಯೋಜನೆಗಳನ್ನ ರಾಜ್ಯದಲ್ಲಿ ಪೂರ್ತಿ ಮಾಡೋದಕ್ಕೋಸ್ಕರ ಇವತ್ತಿನ ಈ ಮ್, ಸದಸ್ಯತ್ವ ನೋಂದಣಿ ಕಾರ್ಯಕ್ರಮವನ್ನ ನಮ್ಮ ಪಕ್ಷದ ಬಲಿಷ್ಠ ಮೂರು ಆಧಾರ ಸ್ತಂಭಗಳು, ಸಾಮಾಜಿಕ ನಾಯಕತ್ವದ ಆಧಾರದ ಮೇಲೆ ಮಾರ್ಗದರ್ಶಕರಾಗಿ ನಮ್ಮ ಮ- ತ್ರಿಮೂರ್ತಿಗಳೇನಿದ್ದಾರೆ, ದೇವೇಗೌಡಜಿಯವರು, ಕುಮಾರಣ್ಣವರು, ನಂತರ ಈಗ ಯುವ ನಾಯಕರಾದಂಥ ನಿಖಿಲ್ ರವರು. ಕುಮಾರಣ್ಣವರಿಗೆ ಸಮಯ ಒದಗಿಸಿಕೊಡೋದಕ್ಕೋಸ್ಕರ, ದೇವೇಗೌಡರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಸಿಗಲಿ ಅಂತೇಳಿ ಅವರಿಗೆ ವಿರಾಮ ಕೊಡೋದಕ್ಕೋಸ್ಕರ ಅವರಿಬ್ಬರ ಜವಾಬ್ದಾರಿಯನ್ನ ನಿಖಿಲ್ ರವರು, ನಿಖಿಲ್ ಕುಮಾರ್ ಅವರು ಒಡ್ರಿ ನಾಳೆಯಿಂದನೇ ಪ್ರಾರಂಭ ಮಾಡಿ ಸುಮಾರು ಐವತ್ತೆಂಟು ಕ್ಷೇತ್ರಗಳಲ್ಲಿ ಐವತ್ತೆಂಟು ಕ್ಷೇತ್ರಗಳಲ್ಲಿ ಪಕ್ಷದ ಕಾರ್ಯಕರ್ತರನ್ನ ನಿರಾಸೆ ಹೊಂದಿರತಕ್ಕಂಥ, ನಿಸ್ಸಹಾಯವಾಗಿರ್ತಕ್ಕಂಥ ಅಥವಾ ಪಕ್ಷಕ್ಕೆ ಇನ್ನೂ ಯಾ- ನಾಯಕತ್ವವರು ನಮ್ಮ ಕ್ಷೇತ್ರಕ್ಕೆ ಬರಲಿ ಅಂತ ಕಾಯ್ತಾ ಇರ್ತಕ್ಕಂಥ ಯುವಶಕ್ತಿ ಮತ್ತು ಪಕ್ಷದ ನಾಯಕರನ್ನ ಜಾಗೃತಗೊಳಿಸಿ, ಪಕ್ಷವನ್ನ ಅಡಿಗೊಳಿಸಿ, ಪ್ರಾದೇಶಿಕ ಪಕ್ಷದ ಶಕ್ತಿಯನ್ನು ಹೆಚ್ಚಿಸೋದಕ್ಕೋಸ್ಕರ ಹಾಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ ಐವತ್ತೆಂಟು ದಿನಗಳು ಯಶಸ್ವಿಯಾಗಿ ಸಾಗಲಿ. ಮುಂದಿನ ದಿನಮಾನಗಳಲ್ಲಿ ಕನ್ನಡ ನಾಡಿನ ಮಹಾಜನತೆ ಪ್ರಾದೇಶಿಕ ಪಕ್ಷ ಜನತಾ ಪರಿವಾರ ಜನತಾ ಪಕ್ಷದ ಅಧಿಕಾರಕ್ಕೆ ಬರಲಿ ಜನತಾದಳ ನಮ್ಮ ಕಲ್ಪನೆಯೊಂದಿಗೆ ಕಾರ್ಯಕರ್ತರಿಗೆ ಶಕ್ತಿ ತುಂಬ ಕೆಲಸ ಮಾಡ್ತಾ ಇದೆ. ನಾಳೆಯಿಂದನೇ ಕಾರ್ಯಕ್ರಮ ಮುಳಬಾಗಿಲಿನಿಂದ ಬಸವ ಕಲ್ಯಾಣದವರೆಗೂ, ಬಸವ ಕಲ್ಯಾಣದಿಂದ ಕೊಳ್ಳೇಗಾಲದವರೆಗೂ ಎಲ್ಲಾ ಕ್ಷೇತ್ರಗಳನ್ನು ಹಂತ ಹಂತವಾಗಿ ಪ್ರವಾಸ ಮಾಡ್ತಕ್ಕಂಥ, ಸಂಘಟನೆ ಮಾಡ್ತಕ್ಕಂಥ, ಸದಸ್ಯ ನೋಂದಣಿ ಮಾಡ್ತಕ್ಕಂಥ ಕಾರ್ಯಕ್ರಮದ ಉದ್ದೇಶ ಈ ರಾಜ್ಯದಲ್ಲಿ ಒಂದು ಕೋಟಿ ಜನರನ್ನ ಪಕ್ಷದ ಸದಸ್ಯರನ್ನಾಗಿ ನೇಮಕ ಮಾಡಿಕೊಂಡು ಪಕ್ಷವನ್ನು ಬಲಿಷ್ಠಗೊಳಿಸುವ ಯೋಜನೆಯೊಂದಿಗೆ ನಾವೆಲ್ಲರೂ ಸಹ, ವಿಶೇಷವಾಗಿ ಜೆಡಿಎಸ್ ಸೇವಾದಳ ಕಾವಲು ನಾಯಿಯಾಗಿ ಪಕ್ಷದ ಜೊತೆ ದೇವೇಗೌಡಜಿಯವರ, ಕುಮಾರಣ್ಣವರ, ನಿಖಿಲ್ರವರ ಕನಸೇನಿದೆ ಅದನ್ನ ಸಾಕಾರಗೊಳಿಸೋದಕ್ಕೆ ಶಕ್ತಿ ಮೀರಿ ಅವರ ಜೊತೆಯಲ್ಲಿ ಸೈನಿಕರಾಗಿ ಸಾಕ್ತೇವೆ ಅನ್ನೋ ಸಂಕಲ್ಪವನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಜಯ ದೇವೇಗೌಡಜಿ.